ಪರ ವಕೀಲರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ರು ಅನ್ನೋ ಕಾರಣ ಮಾಧ್ಯಮಗಳಿಗೆ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, RCB, DNA, KSCA ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ನಂತರ ಅರೆಸ್ಟ್ ಮಾಡೋ ಕೆಲಸ ಆಗಿದೆ. ಇದು ನಿಜಾನೇ ಆಗಿದ್ರೆ ಸರ್ಕಾರ ಸರಿಯಾಗಿ ತಗ್ಲಾಕೊಳ್ಳುತ್ತೆ ಈ ಪ್ರಕರಣದಲ್ಲಿ. ಅರ್ಜಿದಾರರ ಪರ ವಕೀಲರೇನು ವಾದ ಮಂಡನೆ ಮಾಡ್ತಿದ್ದಾರೆ, ಪೊಲೀಸರು ಅರೆಸ್ಟ್ ಮಾಡೋಕ್ ಮುಂಚೆನೆ ಮುಖ್ಯಮಂತ್ರಿಗಳು ಟಿವಿಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅರೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಇನ್ ಅರೆಸ್ಟ್ ಮಾಡದೆ ಹೋದ್ರೆ ನಮ್ಗಿನ್ನೇನಪ್ಪ ಕೂತು ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಆಂಗಲ್ ನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು. ನೋ ಡೌಟ್ ಇದಕ್ಕೆ ಪ್ರತಿವಾದ ಎಜಿ ಕಡೆಯಿಂದ ಇದ್ದೇ ಇರತ್ತೆ. ನ್ಯಾಯಪೀಠ ಕೂಡ ಇದನ್ನ ಪರಾಮರ್ಶಿಸಿಯೇ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಆದ್ರೆ ಖಡಕ್ಕಾದ ವಾದ ಮಂಡನೆ ಆಗ್ತಾ ಇದೆ ಇದೀಗ ಅರ್ಜಿದಾರರ ಪರ ವಕೀಲರಿಂದ. ಬಂಧಿಸುವಾಗ ಆರೋಪಿಗಳಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರಿಸಲಾಗಿದೆ. ತಪ್ಪು ಮಾಡಿದ್ದಕ್ಕಾಗಿ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಬಂಧಿಸುವಾಗಲೇ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೇವೆ ಅನ್ನೋದನ್ನ ತಿಳಿಸಿಯಾಗಿದೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ಜಡ್ಜ್ ಹೇಳ್ತಿದ್ದಾರೆ. ನಾನು ತನಿಖೆಗೆ ತಡೆ ಕೊಡೋದಿಲ್ಲ ಅಂತ ಜಡ್ಜ್ ಹೇಳೋ ಮೂಲಕ ಮತ್ತೊಮ್ಮೆ ಅರ್ಜಿದಾರರಿಗೆ ಆತಂಕ ಆಗುವ ರೀತಿಯ ಪರಿಸ್ಥಿತಿ. ನಿಖಿಲ್ ಸೋಸಲೆ RCBಯ ಮಾರ್ಕೆಟಿಂಗ್ ಹೆಡ್, ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಅರೆಸ್ಟ್ ಪರ ವಕೀಲರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ರು ಅನ್ನೋ ಕಾರಣ ಮಾಧ್ಯಮಗಳಿಗೆ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, RCB, DNA, KSCA ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ನಂತರ ಅರೆಸ್ಟ್ ಮಾಡೋ ಕೆಲಸ ಆಗಿದೆ. ಇದು ನಿಜಾನೇ ಆಗಿದ್ರೆ ಸರ್ಕಾರ ಸರಿಯಾಗಿ ತಗ್ಲಾಕೊಳ್ಳುತ್ತೆ ಈ ಪ್ರಕರಣದಲ್ಲಿ. ಅರ್ಜಿದಾರರ ಪರ ವಕೀಲರೇನು ವಾದ ಮಂಡನೆ ಮಾಡ್ತಿದ್ದಾರೆ, ಪೊಲೀಸರು ಅರೆಸ್ಟ್ ಮಾಡೋಕ್ ಮುಂಚೆನೆ ಮುಖ್ಯಮಂತ್ರಿಗಳು ಟಿವಿಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅರೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಇನ್ ಅರೆಸ್ಟ್ ಮಾಡದೆ ಹೋದ್ರೆ ನಮ್ಗಿನ್ನೇನಪ್ಪ ಕೂತು ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಆಂಗಲ್ ನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು. ನೋ ಡೌಟ್ ಇದಕ್ಕೆ ಪ್ರತಿವಾದ ಎಜಿ ಕಡೆಯಿಂದ ಇದ್ದೇ ಇರತ್ತೆ. ನ್ಯಾಯಪೀಠ ಕೂಡ ಇದನ್ನ ಪರಾಮರ್ಶಿಸಿಯೇ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಆದ್ರೆ ಖಡಕ್ಕಾದ ವಾದ ಮಂಡನೆ ಆಗ್ತಾ ಇದೆ ಇದೀಗ ಅರ್ಜಿದಾರರ ಪರ ವಕೀಲರಿಂದ. ಬಂಧಿಸುವಾಗ ಆರೋಪಿಗಳಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರಿಸಲಾಗಿದೆ. ತಪ್ಪು ಮಾಡಿದ್ದಕ್ಕಾಗಿ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಬಂಧಿಸುವಾಗಲೇ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೇವೆ ಅನ್ನೋದನ್ನ ತಿಳಿಸಿಯಾಗಿದೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ಜಡ್ಜ್ ಹೇಳ್ತಿದ್ದಾರೆ. ನಾನು ತನಿಖೆಗೆ ತಡೆ ಕೊಡೋದಿಲ್ಲ ಅಂತ ಜಡ್ಜ್ ಹೇಳೋ ಮೂಲಕ ಮತ್ತೊಮ್ಮೆ ಅರ್ಜಿದಾರರಿಗೆ ಆತಂಕ ಆಗುವ ರೀತಿಯ ಪರಿಸ್ಥಿತಿ. ನಿಖಿಲ್ ಸೋಸಲೆ RCBಯ ಮಾರ್ಕೆಟಿಂಗ್ ಹೆಡ್, ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ.
ಈ ಅರೆಸ್ಟ್ ಪರ ವಕೀಲರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ರು ಅನ್ನೋ ಕಾರಣ ಮಾಧ್ಯಮಗಳಿಗೆ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, RCB, DNA, KSCA ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ನಂತರ ಅರೆಸ್ಟ್ ಮಾಡೋ ಕೆಲಸ ಆಗಿದೆ. ಇದು ನಿಜಾನೇ ಆಗಿದ್ರೆ ಸರ್ಕಾರ ಸರಿಯಾಗಿ ತಗ್ಲಾಕೊಳ್ಳುತ್ತೆ ಈ ಪ್ರಕರಣದಲ್ಲಿ. ಅರ್ಜಿದಾರರ ಪರ ವಕೀಲರೇನು ವಾದ ಮಂಡನೆ ಮಾಡ್ತಿದ್ದಾರೆ, ಪೊಲೀಸರು ಅರೆಸ್ಟ್ ಮಾಡೋಕ್ ಮುಂಚೆನೆ ಮುಖ್ಯಮಂತ್ರಿಗಳು ಟಿವಿಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅರೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಇನ್ ಅರೆಸ್ಟ್ ಮಾಡದೆ ಹೋದ್ರೆ ನಮ್ಗಿನ್ನೇನಪ್ಪ ಕೂತು ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಆಂಗಲ್ ನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು. ನೋ ಡೌಟ್ ಇದಕ್ಕೆ ಪ್ರತಿವಾದ ಎಜಿ ಕಡೆಯಿಂದ ಇದ್ದೇ ಇರತ್ತೆ. ನ್ಯಾಯಪೀಠ ಕೂಡ ಇದನ್ನ ಪರಾಮರ್ಶಿಸಿಯೇ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಆದ್ರೆ ಖಡಕ್ಕಾದ ವಾದ ಮಂಡನೆ ಆಗ್ತಾ ಇದೆ. ಇದೀಗ ಅರ್ಜಿದಾರರ ಪರ ವಕೀಲರಿಂದ ಬಂಧಿಸುವಾಗ ಆರೋಪಿಗಳಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರಿಸಲಾಗಿದೆ. ತಪ್ಪು ಮಾಡಿದ್ದಕ್ಕಾಗಿ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಬಂಧಿಸುವಾಗಲೇ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೇವೆ ಅನ್ನೋದನ್ನ ತಿಳಿಸಿಯಾಗಿದೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ಜಡ್ಜ್ ಹೇಳ್ತಿದ್ದಾರೆ. ನಾನು ತನಿಖೆಗೆ ತಡೆ ಕೊಡೋದಿಲ್ಲ ಅಂತ ಜಡ್ಜ್ ಹೇಳೋ ಮೂಲಕ ಮತ್ತೊಮ್ಮೆ ಅರ್ಜಿದಾರರಿಗೆ ಆತಂಕ ಆಗುವ ರೀತಿಯ ಪರಿಸ್ಥಿತಿ. ನಿಖಿಲ್ ಸೋಸಲೆ RCBಯ ಮಾರ್ಕೆಟಿಂಗ್ ಹೆಡ್, ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಅರೆಸ್ಟ್ ಪರ ವಕೀಲರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ರು ಅನ್ನೋ ಕಾರಣ ಮಾಧ್ಯಮಗಳಿಗೆ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, RCB, DNA, KSCA ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ನಂತರ ಅರೆಸ್ಟ್ ಮಾಡೋ ಕೆಲಸ ಆಗಿದೆ. ಇದು ನಿಜಾನೇ ಆಗಿದ್ರೆ ಸರ್ಕಾರ ಸರಿಯಾಗಿ ತಗ್ಲಾಕೊಳ್ಳುತ್ತೆ ಈ ಪ್ರಕರಣದಲ್ಲಿ. ಅರ್ಜಿದಾರರ ಪರ ವಕೀಲರೇನು ವಾದ ಮಂಡನೆ ಮಾಡ್ತಿದ್ದಾರೆ, ಪೊಲೀಸರು ಅರೆಸ್ಟ್ ಮಾಡೋಕ್ ಮುಂಚೆನೆ ಮುಖ್ಯಮಂತ್ರಿಗಳು ಟಿವಿಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅರೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಇನ್ ಅರೆಸ್ಟ್ ಮಾಡದೆ ಹೋದ್ರೆ ನಮ್ಗಿನ್ನೇನಪ್ಪ ಕೂತು ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಆಂಗಲ್ ನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು. ನೋ ಡೌಟ್ ಇದಕ್ಕೆ ಪ್ರತಿವಾದ ಎಜಿ ಕಡೆಯಿಂದ ಇದ್ದೇ ಇರತ್ತೆ. ನ್ಯಾಯಪೀಠ ಕೂಡ ಇದನ್ನ ಪರಾಮರ್ಶಿಸಿಯೇ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಆದ್ರೆ ಖಡಕ್ಕಾದ ವಾದ ಮಂಡನೆ ಆಗ್ತಾ ಇದೆ. ಇದೀಗ ಅರ್ಜಿದಾರರ ಪರ ವಕೀಲರಿಂದ ಬಂಧಿಸುವಾಗ ಆರೋಪಿಗಳಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರಿಸಲಾಗಿದೆ. ತಪ್ಪು ಮಾಡಿದ್ದಕ್ಕಾಗಿ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಬಂಧಿಸುವಾಗಲೇ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೇವೆ ಅನ್ನೋದನ್ನ ತಿಳಿಸಿಯಾಗಿದೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ಜಡ್ಜ್ ಹೇಳ್ತಿದ್ದಾರೆ. ನಾನು ತನಿಖೆಗೆ ತಡೆ ಕೊಡೋದಿಲ್ಲ ಅಂತ ಜಡ್ಜ್ ಹೇಳೋ ಮೂಲಕ ಮತ್ತೊಮ್ಮೆ ಅರ್ಜಿದಾರರಿಗೆ ಆತಂಕ ಆಗುವ ರೀತಿಯ ಪರಿಸ್ಥಿತಿ. ನಿಖಿಲ್ ಸೋಸಲೆ RCBಯ ಮಾರ್ಕೆಟಿಂಗ್ ಹೆಡ್, ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ.
ಈ ಅರೆಸ್ಟ್ ಪರ ವಕೀಲರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ರು ಅನ್ನೋ ಕಾರಣ ಮಾಧ್ಯಮಗಳಿಗೆ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, RCB, DNA, KSCA ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ನಂತರ ಅರೆಸ್ಟ್ ಮಾಡೋ ಕೆಲಸ ಆಗಿದೆ. ಇದು ನಿಜಾನೇ ಆಗಿದ್ರೆ ಸರ್ಕಾರ ಸರಿಯಾಗಿ ತಗ್ಲಾಕೊಳ್ಳುತ್ತೆ ಈ ಪ್ರಕರಣದಲ್ಲಿ. ಅರ್ಜಿದಾರರ ಪರ ವಕೀಲರೇನು ವಾದ ಮಂಡನೆ ಮಾಡ್ತಿದ್ದಾರೆ, ಪೊಲೀಸರು ಅರೆಸ್ಟ್ ಮಾಡೋಕ್ ಮುಂಚೆನೆ ಮುಖ್ಯಮಂತ್ರಿಗಳು ಟಿವಿಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅರೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಇನ್ ಅರೆಸ್ಟ್ ಮಾಡದೆ ಹೋದ್ರೆ ನಮ್ಗಿನ್ನೇನಪ್ಪ ಕೂತು ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಆಂಗಲ್ ನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು. ನೋ ಡೌಟ್ ಇದಕ್ಕೆ ಪ್ರತಿವಾದ ಎಜಿ ಕಡೆಯಿಂದ ಇದ್ದೇ ಇರುತ್ತೆ. ನ್ಯಾಯಪೀಠ ಕೂಡ ಇದನ್ನ ಪರಾಮರ್ಶಿಸಿಯೇ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಆದ್ರೆ ಖಡಕ್ಕಾದ ವಾದ ಮಂಡನೆ ಆಗ್ತಾ ಇದೆ ಇದೀಗ ಅರ್ಜಿದಾರರ ಪರ ವಕೀಲರಿಂದ. ಬಂಧಿಸುವಾಗ ಆರೋಪಿಗಳಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರಿಸಲಾಗಿದೆ. ತಪ್ಪು ಮಾಡಿದ್ದಕ್ಕಾಗಿ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಬಂಧಿಸುವಾಗಲೇ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೇವೆ ಅನ್ನೋದನ್ನ ತಿಳಿಸಿಯಾಗಿದೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ಜಡ್ಜ್ ಹೇಳ್ತಿದ್ದಾರೆ. ನಾನು ತನಿಖೆಗೆ ತಡೆ ಕೊಡೋದಿಲ್ಲ ಅಂತ ಜಡ್ಜ್ ಹೇಳೋ ಮೂಲಕ ಮತ್ತೊಮ್ಮೆ ಅರ್ಜಿದಾರರಿಗೆ ಆತಂಕ ಆಗುವ ರೀತಿಯ ಪರಿಸ್ಥಿತಿ. ನಿಖಿಲ್ ಸೋಸಲೆ RCBಯ ಮಾರ್ಕೆಟಿಂಗ್ ಹೆಡ್, ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಅರೆಸ್ಟ್ ಪರ ವಕೀಲರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳು ಹೇಳಿದ್ರು ಅನ್ನೋ ಕಾರಣ ಮಾಧ್ಯಮಗಳಿಗೆ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಿದ್ರು. ಈ ವೇಳೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ, RCB, DNA, KSCA ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ನಂತರ ಅರೆಸ್ಟ್ ಮಾಡೋ ಕೆಲಸ ಆಗಿದೆ. ಇದು ನಿಜಾನೇ ಆಗಿದ್ರೆ ಸರ್ಕಾರ ಸರಿಯಾಗಿ ತಗ್ಲಾಕೊಳ್ಳುತ್ತೆ ಈ ಪ್ರಕರಣದಲ್ಲಿ. ಅರ್ಜಿದಾರರ ಪರ ವಕೀಲರೇನು ವಾದ ಮಂಡನೆ ಮಾಡ್ತಿದ್ದಾರೆ, ಪೊಲೀಸರು ಅರೆಸ್ಟ್ ಮಾಡೋಕ್ ಮುಂಚೆನೆ ಮುಖ್ಯಮಂತ್ರಿಗಳು ಟಿವಿಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ಅರೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಇನ್ ಅರೆಸ್ಟ್ ಮಾಡದೆ ಹೋದ್ರೆ ನಮ್ಗಿನ್ನೇನಪ್ಪ ಕೂತು ಅಂತ ಹೇಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಆಂಗಲ್ ನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅರ್ಜಿದಾರರ ಪರ ವಕೀಲರು. ನೋ ಡೌಟ್ ಇದಕ್ಕೆ ಪ್ರತಿವಾದ ಎಜಿ ಕಡೆಯಿಂದ ಇದ್ದೇ ಇರುತ್ತೆ. ನ್ಯಾಯಪೀಠ ಕೂಡ ಇದನ್ನ ಪರಾಮರ್ಶಿಸಿಯೇ ನಿರ್ಧಾರವನ್ನ ಕೈಗೊಳ್ಳುತ್ತೆ. ಆದ್ರೆ ಖಡಕ್ಕಾದ ವಾದ ಮಂಡನೆ ಆಗ್ತಾ ಇದೆ ಇದೀಗ ಅರ್ಜಿದಾರರ ಪರ ವಕೀಲರಿಂದ. ಬಂಧಿಸುವಾಗ ಆರೋಪಿಗಳಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ತೋರಿಸಲಾಗಿದೆ. ತಪ್ಪು ಮಾಡಿದ್ದಕ್ಕಾಗಿ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ. ಬಂಧಿಸುವಾಗಲೇ ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೇವೆ ಅನ್ನೋದನ್ನ ತಿಳಿಸಿಯಾಗಿದೆ. ಯಾವ ರಕ್ಷಣೆ ಅಗತ್ಯವಿದೆ ನೋಡೋಣ ಅಂತ ಹೇಳಿ ಜಡ್ಜ್ ಹೇಳ್ತಿದ್ದಾರೆ. ನಾನು ತನಿಖೆಗೆ ತಡೆ ಕೊಡೋದಿಲ್ಲ ಅಂತ ಜಡ್ಜ್ ಹೇಳೋ ಮೂಲಕ ಮತ್ತೊಮ್ಮೆ ಅರ್ಜಿದಾರರಿಗೆ ಆತಂಕ ಆಗುವ ರೀತಿಯ ಪರಿಸ್ಥಿತಿ. ನಿಖಿಲ್ ಸೋಸಲೆ RCBಯ ಮಾರ್ಕೆಟಿಂಗ್ ಹೆಡ್, ಇವತ್ತು ಬೆಳಗ್ಗೆ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈ ಅರೆಸ್ಟ್.